ಹಲೋ ನಮಸ್ತೆ friend, welcome back to Vani Kannada vlog channel. ನಾನು ಈ ವಿಡಿಯೋದಲ್ಲಿ ನಾಳೆ ಬರುವ ಶನಿವಾರದಂದು ಅಂದರೆ ನವೆಂಬರ್ ಹದಿನೈದು ರಂದು ಬರುವ ಏಕಾದಶಿಯ ಬಗ್ಗೆ ಸಂಪೂರ್ಣ ಮಾಹಿತಿ ಮತ್ತು ಅದರ ಮಹತ್ವ, ಅದರ ಹಿನ್ನೆಲೆಯ ಒಂದು ವೃತ್ತದ ಕಥೆ ಇದೆ, ಪೂರ್ತಿಯಾಗಿ ಹೇಳ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಬನ್ನಿ ಇವಾಗ ಏಕಾದಶಿಯ ಮಹತ್ವ ಮತ್ತು ಅದರ ಹಿನ್ನೆಲೆ ಕಥೆಯನ್ನು ತಿಳಿದುಕೊಳ್ಳೋಣ. ಎರಡು ಸಾವಿರದ ಇಪ್ಪತ್ತೈದರ ನವೆಂಬರ್ ಹದಿನೈದರ ಶನಿವಾರದಂದು ಬರುವ ಏಕಾದಶಿ ಉತ್ಪನ್ನ ಏಕಾದಶಿ ಅಂತ ಕರೀತಾರೆ ಅದಕ್ಕೆ. ಆ ಈ ದಿನದಂದು ಉಪವಾಸ, ಪೂಜೆ ಮತ್ತು ದಾನದಿಂದ ಪಾ ಪಾಪಗಳಿಂದ ಮುಕ್ತಿಯನ್ನು ಹೊಂದ್ತೀವಿ. ನಾವು ದಾನ ಧರ್ಮ ಮಾಡೋದ್ರಿಂದ ಪಾಪಗಳನ್ನು ಮುಕ್ತಿಯನ್ನು ಹೊಂದ್ತೀವಿ. ಆಧ್ಯಾತ್ಮಿಕ ಲಾಭಗಳು ಹಾಗೂ ದೈಹಿಕ ಮತ್ತು ಮಾನಸಿಕ ಶುದ್ಧತೆ ಸಿಗುತ್ತದೆ ಈ ಏಕಾದಶಿ ಮಾಡುವುದರಿಂದ. ಇದು ಎಲ್ಲ ರೀತಿಯ ಅಡೆತಡೆಗಳನ್ನು ನಿವಾರಣೆ ಮಾಡುತ್ತದೆ, ಜೀವನದಲ್ಲಿ ಸಂತೋಷ ತರುತ್ತದೆ. ಉತ್ಪನ್ನ ಏಕಾದಶಿಯ ಮಹತ್ವ ಏನಪ್ಪ ಅಂದರೆ ಆಧ್ಯಾತ್ಮಿಕ ಶುದ್ಧೀಕರಣ. ಈ ದಿನ ಉಪವಾಸ ಮತ್ತು ಪ್ರಾರ್ಥನೆಯಿಂದ ಆತ್ಮಶುದ್ಧಿಯಾಗುತ್ತದೆ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯು ಸಹಾಯ ಮಾಡುತ್ತದೆ. ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಸುಧಾರಣೆಯಾಗುತ್ತದೆ. ಉಪವಾಸ ಮಾಡುವುದರಿಂದ ದೇಹವನ್ನು ಶುದ್ಧೀಕರಿಸಲು ಮತ್ತು ಜೀರ್ಣಕ್ರಿಯೆಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಇದು ಭಾವನಾತ್ಮಕ ಸ್ಥಿತಿ ಸ್ಥಾಪಕತ್ವ ಮತ್ತು ಸ್ವಯಂ ನಿಯಂತ್ರಣವನ್ನು ಉತ್ತೇಜಿಸುತ್ತದೆ. ದೈವಿಕ ರಕ್ಷಣೆ ಮತ್ತು ಆಶೀರ್ವಾದವು ಅಂದರೆ ಅವತ್ತಿನ ದಿನ ನಾವು ಭಗವಾನ್ ವಿಷ್ಣುವಿನ ಆಶೀರ್ವಾದವನ್ನು ಪಡೆಯಲು ಇದು ಅತ್ಯುತ್ತಮ ದಿನ ಎಂದು ಹೇಳ್ತಾರೆ. ಇದು ದೈವಿಕ ರಕ್ಷಣೆ ಮತ್ತು ಬೆಂಬಲವನ್ನು ನೀಡುತ್ತದೆ. ಮತ್ತು ಏಕಾದಶಿ ವ್ರತವನ್ನು ಆಚರಿಸುವರು ಆಚರಿಸುವವರು ಜನನ ಮತ್ತು ಮರಣದ ಚಕ್ರದಿಂದ ಮುಕ್ತಿ, ಮೋಕ್ಷವನ್ನು ಪಡೆಯುತ್ತಾರೆ. ಸಕಾರಾತ್ಮಕ ಕರ್ಮ. ಈ ದಿನ ಉಪವಾಸವು ಸಕಾರಾತ್ಮಕ ಕರ್ಮ ಮತ್ತು ಆಧ್ಯಾತ್ಮಿಕ ಅರ್ಹತೆಯನ್ನು ತರುತ್ತದೆ. ಇದು ನಕಾರಾತ್ಮಕ ಕಥೆ ಮತ್ತು ಅಜ್ಞಾನದ ಮೇಲೆ ಶುದ್ಧತೆ ಮತ್ತು ಶಿಸ್ತಿನ ವಿಜಯ ವಿಜಯದ ಸಂಕೇತವನ್ನು ತರುತ್ತದೆ. ಇವಾಗ ಏಕಾದಶಿ ವ್ರತದ ಹಿನ್ನೆಲೆಯ ಒಂದು ಚಿಕ್ಕದಾದ ಕಥೆಯನ್ನು ಹೇಳ್ತೀನಿ ಕೇಳಿ. ಹಾಗೆ ಏಕಾದಶಿ ವ್ರತದ ದಿನ ಯಾವ ಮಂತ್ರವನ್ನು ಪಠನೆ ಮಾಡಬೇಕು ಅಂತ ಅದನ್ನು ನಿಮಗೆ ಸಂಪೂರ್ಣವಾಗಿ ಹೇಳ್ತಾ ಇದ್ದೀನಿ, ಕೇಳಿ. ಮಹಾಭಾರತದಲ್ಲಿ ಶ್ರೀಕೃಷ್ಣನು ಯುಧಿಷ್ಠಿರನಿಗೆ ಹೇಳಿದ ಏಕಾದಶಿ ವ್ರತದ ಕಥೆಯು ಏಕಾದಶಿ ಉಪವಾಸ ಏಕೆ ಮಾಡಬೇಕಂತ ಈ ವೃತ್ತದ ಕಥೆ ಕೇಳಿ ಗೊತ್ತಾಗುತ್ತೆ. ಆಧ್ಯಾತ್ಮಿಕ ಮಹತ್ವವನ್ನು ಎತ್ತಿ ತೋರಿಸುವ ಒಂದು ಕಥೆಯಾಗಿದೆ. ಕಥೆಯ ಪ್ರಕಾರ ಒಂದು ಕಾಲದಲ್ಲಿ ಮುರ ಎಂಬ ರಾಕ್ಷಸ ವಾಸಿಸುತ್ತಿದ್ದನು. ಅವನು ಸ್ವರ್ಗ ಮತ್ತು ಭೂಮಿ ಎರಡನ್ನೂ ಭಯಭೀತಿಗೊಳಿಸುತ್ತಿದ್ದನು. ಮುರನು ದಿನೇ ದಿನೇ ಬಲಶಾಲಿಯಾಗುತ್ತಾ ಜಗತ್ತನ್ನು ಕತ್ತಲೆ ಮತ್ತು ಅವ್ಯವಸ್ಥೆಯಲ್ಲಿ ಮುಳುಗಿಸುತ್ತಿದ್ದಂತೆ ದೇವತೆಗಳು, ದೇವಲೋಕದ ಜೀವಿಗಳು ಸಹ ಅವನ ವಿರುದ್ಧ ಅಸಹಾಯಕರಾಗಿದ್ದರು.
ಮುರನ ದಬ್ಬಾಳಿಕೆಯಿಂದ ವಿಶ್ವವನ್ನು ರಕ್ಷಿಸಲು ರಕ್ಷಕನಾದ ಭಗವಾನ್ ವಿಷ್ಣು ಮಧ್ಯಪ್ರವೇಶಿಸಿದನು. ವಿಷ್ಣು ಮತ್ತು ಮುರ ನಡುವೆ ಭೀಕರ ಯುದ್ಧ ನಡೆಯಿತು. ನಿರಂತರ ಹೋರಾಟದಿಂದ ದಣಿದ ಭಗವಾನ್ ವಿಷ್ಣುವು ಗುಹೆಯಲ್ಲಿ ವಿಶ್ರಾಂತಿ ಪಡೆಯಲು ಪ್ರಯತ್ನಿಸಿದನು. ಇದರ ಲಾಭವನ್ನು ಪಡೆದುಕೊಂಡ ಮುರನು ನಿದ್ರೆಯಲ್ಲಿ ಅವನ ಮೇಲೆ ದಾಳಿ ಮಾಡಲು ಪ್ರಯತ್ನಿಸಿದನು. ಆದಾಗ್ಯೂ ಆ ಕ್ಷಣದಲ್ಲಿ ವಿಷ್ಣುವಿನಿಂದ ಹೊರಹೊಮ್ಮಿದ ಪ್ರಕಾಶಮಾನವಾದ ದೈವಿಕ ಶಕ್ತಿಯು ಏಕಾದಶಿ ಎಂಬ ದೇವತೆಯ ರೂಪವನ್ನು ಪಡೆದುಕೊಂಡಿತು. ಅವಳು ಮುರನ ವಿರುದ್ಧ ಧೈರ್ಯದಿಂದ ಹೋರಾಡಿದಳು, ಅಂತಿಮವಾಗಿ ಅವನನ್ನು ಸೋಲಿಸಿ ಕೊಂದಳು. ಎಚ್ಚರವಾದಾಗ ವಿಷ್ಣು ಮುರಳ ಸೋಲನ್ನು ನೋಡಿ ತುಂಬ ಸಂತೋಷಪಟ್ಟನು ಮತ್ತು ಅವಳ ಶೌರ್ಯವನ್ನು ಏಕಾದಶಿಯನ್ನು ಹೊಗಳಿದನು. ಅವಳ ಸಮರ್ಪಣೆಯಿಂದ ಪ್ರಭಾವಿತನಾದ ವಿಷ್ಣು ಅವಳನ್ನು ಆಶೀರ್ವದಿಸಿ, ಏಕಾದಶಿ ತಿಥಿಯಂದು ಅವಳ ಭಕ್ತಿಯಿಂದ ಉಪವಾಸ ಆಚರಿಸುವವರು ತಮ್ಮ ಪಾಪಗಳಿಂದ ಮುಕ್ತರಾಗುತ್ತಾರೆ ಮತ್ತು ತನ್ನ ದೈವಿಕ ಆಶೀರ್ವಾದವನ್ನು ಪಡೆಯುತ್ತಾರೆ ಎಂದು ಘೋಷಿಸಿದನು. ಹೀಗೆ ಏಕಾದಶಿ ಉಪವಾಸದ ಆಚರಣೆಯು ಪ್ರಾರಂಭವಾಯಿತು. ಇದು ಕೆಟ್ಟದರ ಮೇಲೆ ಒಳ್ಳೆಯತನದ ವಿಜಯವನ್ನು ಸಂಕೇತಿಸುತ್ತದೆ ಮತ್ತು ಭಕ್ತರನ್ನು ಮೋಕ್ಷದ ಹಾದಿಯಲ್ಲಿ ಕರೆದೊಯ್ಯುತ್ತದೆ. ಕೇಳಿದ್ರಲ್ಲ, ಏಕಾದಶಿಯ ಅಂದ್ರೇನು, ಅದರ ಮಹತ್ವ, ಅದು ಕತೆ, ಏಕೆ ಏಕಾದಶಿ ಅಂತ ಬಂತು ಅಂತ ಒಂದು ಸುಂದರವಾದ ಕತೆ ಹೇಳಿದ್ದೀನಿ. ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಈಗ ಏಕಾದಶಿ ಮಾಡೋದ್ರಿಂದ ಆಗುವ ಪ್ರಯೋಜನ ಏನಪ್ಪ ಅಂತ ಹೇಳ್ತಿದ್ದೀನಿ. ಏಕಾದಶಿ ವ್ರತವನ್ನು ಆಚರಿಸುವುದರಿಂದ ಅದರ ಪ್ರಯೋಜನಗಳು ಅಂದರೆ ನಮಗೆ ಕೆಲವು ಪ್ರಮುಖ ನಿಯಮಗಳು ಮತ್ತು ಅಭ್ಯಾಸಗಳನ್ನು ಅನುಸರಿಸಬೇಕಾಗುತ್ತದೆ. ಏಕಾದಶಿ ವ್ರತವನ್ನು ಆಚರಿಸಲು ಹಂತ ಹಂತದ ಮಾರ್ಗದರ್ಶ ದರ್ಶನವನ್ನು ಪಡೆಯ ಪಡೆದುಕೊಳ್ಳಬೇಕು. ದಶ್ ಅಂದರೆ ದಶಮಿಯಂದು ಸಿದ್ಧತೆ. ದಶಮಿ ಹಿಂದಿನ ಏಕಾದಶಿ ಹಿಂದಿನ ದಿನ ದಶಮಿ ಅಂತ ಬರುತ್ತೆ. ಅವತ್ತಿನ ದಿನ ನಾವು ಏನು ಮಾಡ್ಕೋಬೇಕು, ದಶಮಿ ಎಂದು ಕರೆಯಲ್ಪಡುವ ಏಕಾದಶಿಯ ಒಂದು ದಿನದ ಮೊದಲನೇ ಸಿದ್ಧತೆಯನ್ನು ಪ್ರಾರಂಭಿಸಬೇಕು. ಅವತ್ತಿನ ದಿನ ನಾವು ಈರುಳ್ಳಿ, ಬೆಳ್ಳುಳ್ಳಿ, ಬೇಳೆ, ಮಾಂಸ ಮತ್ತು ತಾಮಸ ಆಹಾರಗಳನ್ನು ಪರಿಗ ಏನು ತಿನ್ನಬಾರ್ದು ಅವತ್ತಿನ ಹಿಂದಿನ ದಿನದಿಂತ್ರನೇ. ಆಮೇಲೆ ಆತ್ಮಾವಲೋಕನ ಮಾಡಿಕೊಳ್ಳುವ ಮತ್ತು ಮನಸ್ಸನ್ನು ಶಾಂತಗೊಳಿಸಲು ಈ ದಿನ ಸೂಕ್ತವಾಗಿದೆ. ಏಕಾದಶಿಯಂದು ಅನೇಕ ಭಕ್ತರು ನಿರ್ಜಲ ಉಪವಾಸವನ್ನು ಮಾಡುತ್ತಾರೆ. ಆದರೆ ಇತರರು ತಮ್ಮ ಶಕ್ತಿ ಮತ್ತು ಆರೋಗ್ಯವನ್ನು ಅವಲಂಬಿಸಿ ಹಣ್ಣುಗಳು, ಹಾಲು ಅಥವಾ ನೀರನ್ನು ಸೇವಿಸುತ್ತಾರೆ. ಉಪವಾಸದ ಬಗ್ಗೆ ನಿಮಗೆ ಸ್ಪಷ್ಟವಾದ ಉದ್ದೇಶವಿದೆ ಎಂದು ಖಚಿತಗೊಳ್ಳಿ ಮತ್ತು ಆಧ್ಯಾತ್ಮಿಕ ಅನ್ವೇಷಣೆ ಮೇಲೆ ಗಮನವನ್ನು ಹರಿಸಿ ಯಾವಾಗಿದ್ದರೂ. ಆಮೇಲೆ ಅವತ್ತಿನ ದಿನ ನಾವು ಬೆಳಗ್ಗೆ ಸ್ನಾನದ ಬೆಳಗ್ಗೆ ಬೇಗ ಎದ್ದು ಸ್ನಾನ, ದೇವಾಲಯಕ್ಕೆ ಹೋಗಿ ದರ್ಶನ ಕೊಡೋ ಪಡಿಬೇಕು. ಆಮೇಲೆ ಅವತ್ತಿನ ದಿನ ನಾವು ವಿಷ್ಣುವಿನ ಪೂಜೆಯನ್ನು ಮಾಡಬೇಕು. ಮನೆಯಲ್ಲಿ ಪಾಂಡುರಂಗನ ಪೂಜೆ, ವಿಷ್ಣುವಿನ ಪೂಜೆ ಮಾಡಿ ಉಪವಾಸ ಮಾಡ್ಬೋದು. ಇಲ್ಲಪ್ಪ ನಮಗೆ ತಡ್ಕೊಳಿಕ್ಕಾಗಲ್ಲ ಅಂದರೆ ಇದು ಸಾಬುದಾನಿ ಕಿಚಡಿ ಅಂತಿರುತ್ತೆ, ಅದನ್ನು ಮಾಡಿಕೊಂಡು ತಿನ್ಬೋದು. ಆಮೇಲೆ ಅವತ್ತಿನ ದಿನ ನಾವು ವಿಷ್ಣುವಿನ ಒಂದು ಮಂತ್ರವನ್ನು ಪಠಣೆ ಮಾಡಬೇಕು. ಅದು ಯಾವ ಮಂತ್ರಪ್ಪ ಅಂದರೆ ಓಂ ನಮೋ ಭಗವತೆ ವಾಸುದೇವಾಯ.
ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ. ಈ ಥರ ನೂರ ಎಂಟು ಸಲ ನಾವು ಜಪ ಮಾಡ್ಬೋದು ಏಕಾದಶಿ ದಿನ. ಆಮೇಲೆ ಪೂಜೆಯನ್ನು ಮಾಡಿ ಈ ಮಂತ್ರವನ್ನು ಪಠನೆ ಮಾಡೋದ್ರಿಂದ ನಮ್ಮ ಇಷ್ಟಾರ್ಥ ಸಿದ್ಧಿಗಳಾಗುತ್ತದೆ. ಎಷ್ಟು ಕಷ್ಟಗಳ ಕಷ್ಟಗಳಿದ್ದರೂ, ಏನೇ ಅಡೆತಡೆಗಳಿದ್ದರೂ ನಮ್ಮ ಕೆಲಸಗಳು ಸರಳವಾಗುತ್ತವೆ ಅಂತ ಹೇಳಿ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಏನಾದ್ರು ತಪ್ಪಿದ್ದಲ್ಲಿ ಕ್ಷಮಿಸಿ ಅಂತ ಕೇಳ್ತಾ, ನಾಳೆ ಬರುವ ಶನಿವಾರ ಹದಿನೈದು ಏಕಾದಶಿ ತುಂಬ ವಿಶೇಷವಾಗಿದೆ. ಪ್ರತಿಯೊಬ್ಬರೂ ಆಚರಣೆ ಮಾಡಿ, ಏಕಾದಶಿ ಉಪವಾಸವನ್ನು ಮಾಡಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು ಫ್ರೆಂಡ್ಸ್.